ಒಂದು ಒಳ್ಳೆಯ ಸಮಾರಂಭದಲ್ಲಿ ಈ ವರ್ಷದ ಮಹಾಸಭೆಯನ್ನು ನಾವು ನಡೆಸಿ ಬಹಳ ಸುಸೂತ್ರವಾಗಿ ನಡೆದು ಹೋಗಿದೆ. ಮುಂದಿನ ಈವರೆಗೆ ಹೇಗೆ ಆ ಸಂಸ್ಥೆ ನಡ್ಕೊಂಡು ಹೋಗಿದೆ, ಇನ್ನು ಮುಂದೆ ಯಾವ ರೀತಿ ನಡಿಬೇಕು ಅಂತ ಹೇಳುವ ರೀತಿಯಲ್ಲಿ ಕೊನೆಯದಾಗಿ 4 ಮಾತುಗಳನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಈಗಾಗಲೇ ನಮ್ಮ ಹತ್ರ 14 ಶಾಖೆಗಳಿವೆ. 4 ತಾಲೂಕುಗಳಲ್ಲಿ 14 ಶಾಖೆಗಳನ್ನು ಹೊಂದಿಕೊಂಡಿದ್ದು, ಮುಂದಿನ 1 ಅಥವಾ 2 ವರ್ಷದಲ್ಲಿ 2 ಶಾಖೆಗಳನ್ನು ತೆರೆಯುವ ಗುರಿಯನ್ನು ಇಟ್ಟುಕೊಂಡಿದ್ದೇವೆ. ನಮ್ಮದು ಜಿಲ್ಲಾ ಮಟ್ಟದ ಸಂಸ್ಥೆ ಆಗಿರುವುದರಿಂದ ಮಂಗಳೂರಿನಲ್ಲಿ ಒಂದು ಶಾಖೆ ತೆಗಿಬೇಕು ಅಂತ ಈಗಾಗಲೇ ನಾವು ಪಡೀಲ್ನಲ್ಲಿ DC ಆಫೀಸಿನ ಎದುರಿನಲ್ಲಿ ಈಗಾಗಲೇ ಒಂದು 2-3 ಬಿಲ್ಡಿಂಗ್ಗಳನ್ನು ನೋಡಿದ್ದೇವೆ. ಅದರಲ್ಲಿ ಯಾವುದಾದ್ರೂ ಕರೆಕ್ಟ್ ಆಗಿ ಸಿಕ್ಕಿದರೆ ಅಲ್ಲಿ ಈ ವರ್ಷವೇ ಓಪನ್ ಮಾಡ್ತೇವೆ. ಎರಡನೇದಾಗಿ ನಮ್ಮ ಮಾಬಲ್ ರೈಗಳು, ನಮ್ಮ ಹಳೆಯ ನಿರ್ದೇಶಕರು, ಅವರು ನಮ್ಮ ಕಲ್ಲಡ್ಕದಲ್ಲಿ ಒಂದು ಶಾಖೆ ತೆರಿಬೇಕು ಅಂತ ಬಹಳ ಒತ್ತಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ಕೂಡ ಅದು ಎರಡನೇದು ಪ್ರಯತ್ನವನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈಗಾಗಲೇ ನಮ್ಮ ಹತ್ರ 8,524 ಜನ ಸದಸ್ಯರಿದ್ದಾರೆ. ನಮ್ಮದು ಶೇರ್ ಪಾಲು ಬಂಡವಾಳ ಈಗ ಇಷ್ಟವರೆಗೆ 3 ಕೋಟಿ 22 ಲಕ್ಷ ಇದೆ. ಅದನ್ನು ಈ ವರ್ಷ 4 ಕೋಟಿಗೆ ಏರಿಸುವಂಥ ಒಂದು ಅವಕಾಶ. ಈ ವರ್ಷ ನಮ್ಮದು ಮಾರ್ಚ್ 30ಕ್ಕೆ 132 ಕೋಟಿ ಠೇವಣಿ ನಮ್ಮ ಹತ್ರ ಇದೆ. ಅದನ್ನು ಬರುವ ವರ್ಷ ಮಾರ್ಚ್ 30ಕ್ಕೆ 150 ಕೋಟಿ ರೂಪಾಯಿಗಳಿಗೆ ಏರಿಸುವಂಥ ನಮ್ಮ ಒಂದು ಗುರಿಯನ್ನು ಇಟ್ಟುಕೊಂಡಿದ್ದೇವೆ. ಹಾಗಾಗಿ ಈಗ 109, 110 ಕೋಟಿ ರೂಪಾಯಿ ಸಾಲವನ್ನು ನೀಡಿದ್ದೇವೆ. ಅದನ್ನು ಬರುವ ವರ್ಷಕ್ಕೆ 125 ಕೋಟಿ ರೂಪಾಯಿ ಹೀಗೆ ತೆಗೆದುಕೊಂಡು ಹೋಗಿ ಮಾರ್ಚ್ ಒಳಗೆ ನಾವು 125 ಕೋಟಿಗೆ ಗುರಿಯನ್ನು ಮುಟ್ಟಿಸುವಂತ ಒಂದು ಯೋಜನೆ ಮಾಡಿದ್ದೇವೆ. ಈ ವರ್ಷ ನಮಗೆ ಬಂದಂತ ಲಾಭ 1 ಕೋಟಿ 65 ಲಕ್ಷ, ಕಳೆದ ವರ್ಷ 1 ಕೋಟಿ 25 ಲಕ್ಷ. ಆದರೆ ಬರುವ ವರ್ಷದ ನಮ್ಮ ಲಾಭದ ಗುರಿ 2.5 ಕೋಟಿ ರೂಪಾಯಿ ಲಾಭ ಬರಬೇಕು. ಕನಿಷ್ಠ ಪಕ್ಷವಾದರೂ 2 ಕೋಟಿ 25 ಲಕ್ಷಕ್ಕಿಂತ ಮೇಲೆ ನಾವು ಗುರಿಯನ್ನು ಮುಟ್ಟಬೇಕು ಅಂತ ಹೇಳುವಂಥ ಯೋಜನೆಯನ್ನು ಹಾಕಿದ್ದೇವೆ. ಇದು ನಿಮಗೆ ನೆನಪಿರಬೇಕು. ನಾನು ಹೇಳಿದ್ದು ಹೀಗೆ ಮಾತುಕತೆಗಾಗಿ ಹೇಳಿದ್ರೆ ಬರುವ ವರ್ಷ ನೀವು ಕೂಡ ನಾನು ಇವತ್ತು ಮಾತಾಡಿದ್ದನ್ನು ಮಹಾಸಭೆಯ ಪುಸ್ತಕದಲ್ಲಿ ನೋಡಬೇಕು. ರೈಗಳು ಹೀಗೆ ಬಿಟ್ಟು ಬಿಟ್ರೆ ಅಲ್ಲ, ನಮ್ಮನ್ನು ನಡೆಸಿಕೊಂಡು ಹೋಗಿದ್ದಾರೆ ಅಂತ ಹೇಳುವುದನ್ನು ನೋಡಬೇಕು. ಬರುವ ವರ್ಷ 2.25ರಿಂದ 2.5 ಕೋಟಿ ರೂಪಾಯಿಗೆ ಲಾಭಾಂಶವನ್ನು ಮುಟ್ಟಿಸಬೇಕು ಅಂತ ಹೇಳುವಂಥ ವ್ಯವಸ್ಥೆ ನಮ್ಮದು. ಅದೇ ರೀತಿ ಕಳೆದ ವರ್ಷ 15 ಕೊಟ್ಟಿದ್ದೇವೆ, ಈ ವರ್ಷ 16% ಡಿವಿಡೆಂಡ್ ಕೊಡ್ತಾ ಇದ್ದೇವೆ. ಬರುವ ವರ್ಷ ಅದನ್ನು 18%ಗೆ ಏರಿಸಬೇಕು ಅಂತ ಹೇಳುವಂಥ ಒಂದು ಒಳ್ಳೆಯ ಗುರಿಯನ್ನು ಕೂಡ ಇಟ್ಟುಕೊಂಡಿದ್ದೇವೆ. ಅದಕ್ಕೆ ಕೂಡ ನಾನು ಪ್ರಯತ್ನ ಪಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅದಲ್ಲದೆ ಬಹಳ ಸಂತೋಷದ ವಿಚಾರ ಅಂದರೆ ಇಲ್ಲಿ ನೋಡಿ, ನೀವು ಎಷ್ಟೇ 250 ಮಕ್ಕಳ ಮುಖ ನೋಡಿ, ಸರ್ಕಾರಿ ಶಾಲೆಯ ಮಕ್ಕಳು. ಈಗ ನಾನು ಒಂದು ವಿದ್ಯಾರಶ್ಮಿ ಸಂಸ್ಥೆಯನ್ನು ನಡೆಸ್ತೇನೆ. ಎಲ್ಲ ಲೋಕದಲ್ಲಿ ದೊಡ್ಡ ದೊಡ್ಡ ಜನಗಳೆಲ್ಲ ಪ್ರೈವೇಟ್ ಶಾಲೆಗಳನ್ನು ನಡೆಸ್ತಾರೆ. ನಾವು ಯಾಕೆ ಈ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಇದನ್ನು ಕೊಡ್ತೇವೆ ಅಂತ ಹೇಳುವುದನ್ನು ಕೂಡ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ನನ್ನ ತಂದೆಯವರು ಒಬ್ಬರು ಎಲಿಮೆಂಟರಿ ಸ್ಕೂಲ್ನ ಟೀಚರ್, ಸರ್ಕಾರಿ ಎಲಿಮೆಂಟರಿ ಶಾಲೆಯ ಟೀಚರ್, ಅದಲ್ಲದೆ ಯೋಧ. ಆದರೆ ನಾನು ಕೂಡ ಹಾಗೆ, ನಮಗೆ ನಮ್ಮ ಸಣ್ಣದಿರುವ ಪ್ರಾಯದಲ್ಲಿ ನಮಗೆ ಅಲ್ಲಿ ಸರ್ಕಾರಿ ಶಾಲೆ ಬಿಟ್ಟರೆ ಬೇರೆ ಏನಿಲ್ಲ. ನಾವು SLC ಮುಟ್ಟುವಾಗ ನಮ್ಮ ವ್ಯವಸ್ಥೆ ಖತಮ್, SLCಗೆ ನಮ್ಮ ಕೇಸೆಲ್ಲ ಮುಗಿದೋಗಿದೆ. ಇವತ್ತು ನಾವೆಲ್ಲ ನೋಡುವಾಗ ಕಾಣ್ತದೆ, 7, 8ನೇ ಕ್ಲಾಸು, 8, 9ನೇ ಕ್ಲಾಸಿಗೆ ಮಕ್ಕಳು ಡ್ರಾಪ್ ಔಟ್ ಆಗೋದನ್ನು ನೋಡ್ತೇವೆ.
ಎಲ್ಲರೂ ನಾವು ಸಂತೋಷದಲ್ಲಿದ್ದೇವೆ, ಬೇರೆ ವ್ಯವಸ್ಥೆ ಎಲ್ಲ ಸರಿ ಉಂಟು ಅಂತ ಹೇಳ್ತಾರೆ. ಆದರೆ ಅದರ ವ್ಯವಸ್ಥೆ ಹಿಂದಿನ ಕಷ್ಟ ಯಾರಿಗೆ ಅಂತ ಹೇಳಿದ್ರೆ ಮನೆಯವರಿಗೆ ಗೊತ್ತು. ಅದಕ್ಕೆ ಬೇಕಾಗಿ ನಾನು ಪ್ರತಿ ವರ್ಷ 8 ಮತ್ತು 9ನೇ ಶಾಲೆಯ ಮಕ್ಕಳಿಗೆ 2,000 ರೂಪಾಯಿಯಂತೆ ಕೊಡುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದೆ. ಅದು ನೋಡಿ, ಸುಮಾರು 250 ಮಕ್ಕಳು ಬಂದು ನಮ್ಮ ಎದುರಿನಲ್ಲಿ ಕೂತುಕೊಂಡಿದ್ದಾರೆ. ಆ 2,000ವನ್ನು ಕೂಡ ಹಾಗೆ ಎಲ್ಲಿ 5 ಪೈಸೆ ಖರ್ಚು ಮಾಡದ ಹಾಗೆ ಅವರನ್ನು ವಾಹನ ಮಾಡಿ ಇಲ್ಲಿ ಕರ್ಕೊಂಡು ಬರೋದು, ಕಾಫಿ ಕುಡಿಸುವುದು, ಮಧ್ಯಾಹ್ನ ನಮ್ಮ ಸಭೆ ಮುಗಿದ ನಂತರ ಅವರಿಗೆ ಊಟ ಮಾಡಿಸುವುದು, ಕಡೆಗೆ ಅವರನ್ನು ಮನೆಯಲ್ಲಿ ಬಿಡತಕ್ಕಂಥ ವ್ಯವಸ್ಥೆ. ಆ 2,000 ರೂಪಾಯಿ ಕೂಡ ಅವಳ ತಾಯಿ ಅಥವಾ ತಂದೆಗೆ ಮುಟ್ಟುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಒಳ್ಳೆ ಜನಪ್ರಿಯ ಕಾರ್ಯಕ್ರಮ ಅದು ಆಗಿದೆ ಅಂತ ಹೇಳುವುದನ್ನು ಕೂಡ ನಿಮ್ಮ ಗಮನಕ್ಕೆ ತರ್ತೇನೆ. ಎರಡನೇದಾಗಿ ನಾನು ವಾಹನದ ಬಗ್ಗೆ ಹೇಳಿದೆ. ಅಧ್ಯಕ್ಷರಿಗೆ ವಾಹನ ತಗೊಳ್ಳಿಕ್ಕೆ ಅವಕಾಶ ಇರುವುದು, ನನಗೆ ಬೇಕಾದಷ್ಟು ವಾಹನಗಳು ನನ್ನ ಹತ್ರ ಇರುವುದರಿಂದ ನನಗೆ ವಾಹನ ಬೇಡ. ಅದರ ಬದಲಿಗೆ ಅದನ್ನು ತಿರುಗಿಸಿ ನಮ್ಮ ರಿಕವರಿಗೆ ಬೇಕು. ರಿಕವರಿ ಇವತ್ತು ತುಂಬ ತುಂಬ ನಾವು ಅಡ್ವಾನ್ಸ್ ಮಾಡಿಕೊಂಡು ಇನ್ನು ಬರುವ ವರ್ಷ 125 ಕೋಟಿಗೆ ಹೋಗ್ತೇವೆ. ಆವಾಗ ಅದರಲ್ಲಿ ಸ್ವಲ್ಪ ಆದರೂ ಓಲ್ಡ್ ಇರ್ತದೆ. ಅದಕ್ಕೆ ಅದನ್ನು ವಸೂಲಿ ಮಾಡಲಿಕ್ಕೆ ವಸೂಲಾತಿಗೆ ಬೇಕಾಗಿ ಆ ವಾಹನವನ್ನು ಉಪಯೋಗ ಮಾಡುವುದು ಅಂತ ಹೇಳುವಂಥ ತೀರ್ಮಾನಕ್ಕೆ ಕೂಡ ನಾವು ಬಂದಿದ್ದೇವೆ. ಇದರ ಒಟ್ಟಿಗೆ ನಾವು ಈಗಾಗಲೇ 75 ಸೆಂಟ್ ಸ್ಥಳವನ್ನು ಸವಣೂರಿನಲ್ಲಿ ಮಾಡಿ ಅದರಲ್ಲಿ ಸುಮಾರು 3 ಕೋಟಿ ರೂಪಾಯಿಯ ಹೆಡ್ ಆಫೀಸಿನ ಒಂದು ಕಟ್ಟಡವನ್ನು ಈಗಾಗಲೇ ರಚನೆ ಮಾಡ್ತಾ ಇದ್ದೇವೆ. ಈಗಾಗಲೇ 25% ಶೇಕಡ ಕೆಲಸ ಪ್ರಾರಂಭ ಆಗಿದೆ. ಇನ್ನು 1-1.5 ವರ್ಷದಲ್ಲಿ ನಮ್ಮ ಸವಣೂರಿನಲ್ಲಿ ನಾನೇ ಮಾಡಿದಂಥ ಸಂಸ್ಥೆ ಆಗಿರುವುದರಿಂದ, ನನ್ನೊಟ್ಟಿಗೆ ಸುಂದರ ರೈಗಳು ಇರುವುದರಿಂದ, ಅದರೊಟ್ಟಿಗೆ ಇದನ್ನು ಸ್ಥಾಪನೆ ಮಾಡುವ ಒಬ್ಬರು ಜನರಲ್ ಮ್ಯಾನೇಜರ್ ಸುಂದರ್ ಶೆಟ್ಟಿ ಅಂತ ಹೇಳುವವರಿದ್ದರು. ಅವರು ನನ್ನ ಸವಣೂರಿನವರು. ಆ ಜನರಲ್ ಮ್ಯಾನೇಜರ್ ಸವಣೂರಿನವರು ಶುರು ಮಾಡಿದ್ರು, ನಾನು ಸವಣೂರಿನವ, ಸುಂದರ ರೈಗಳು ಸವಣೂರು. ಹಾಗೆ ನಾವೆಲ್ಲ ಸೇರಿ ಹೆಡ್ ಆಫೀಸನ್ನು ಮಂಗಳೂರು ಸವಣೂರಲ್ಲಿ ಮಾಡಬೇಕು ಅಂತ ಹೇಳೋದ್ರಲ್ಲಿ 3.25 ಕೋಟಿ ರೂಪಾಯಿಯಲ್ಲಿ ಒಂದು ದೊಡ್ಡ ಭವ್ಯವನ್ನು ನಿರ್ಮಿಸ್ತೇವೆ. ಅದರಲ್ಲಿ ಒಂದು 500-600 ಜನ ಕೂತ್ಕೊಳ್ಳುವ ಇಂಥದ್ದೇ ಸಭಾಭವನ ಇತ್ತು. ಬರುವ ವರ್ಷದ ನಂತರ ನೀವು ಮಹಾಸಭೆಗೆ ಅಲ್ಲಿಗೆ ಬರುವಂಥ ಕಾರ್ಯಕ್ರಮವನ್ನು ಕೂಡ ಮಾಡ್ತೇವೆ ಅಂತ ಹೇಳುವುದರೊಂದಿಗೆ, ಮತ್ತೆ ನಮ್ಮ ಸ್ನೇಹಿತರೊಬ್ಬರು ಹೇಳಿದರು ಸಾಲ ಪಡ್ಕೊಂಡವರಿಗೆ ಇನ್ಶೂರೆನ್ಸ್ ಮಾಡಬೇಕು ಅಂತ. ಖಂಡಿತ ಒಂದು ಒಳ್ಳೆಯ ಸಲಹೆ. ಆದರೆ ಅದರ ಪ್ರೀಮಿಯಂ ಯಾರು ಕಟ್ಟೋದು ಅಂತೇಳಿ ನೀವು ಮಹಾಸಭೆಯಲ್ಲಿ ನೀವೆಲ್ಲ ಅರ್ಧ ಪ್ರೀಮಿಯಮನ್ನು ನೀವು ಸದಸ್ಯರು ಕಟ್ಟಲಿಕ್ಕೆ ಬರ್ತೀರಿ ಅಂತಾದರೆ ಅರ್ಧ ಪ್ರೀಮಿಯಮನ್ನು ನಾವು ನಮ್ಮ ಆಡಳಿತ ಮಂಡಳಿಯಿಂದ ಕಟ್ಟಿ ಆ ಲೋನಿಗೆ ನಾವು ಇನ್ಶೂರೆನ್ಸ್ ಮಾಡಲಿಕ್ಕೆ ನಾನು ಬದ್ಧನಿದ್ದೆ ಅಂತ ಹೇಳುವ ಮಾತನ್ನು ಕೂಡ ನಿಮ್ಮ ಗಮನಕ್ಕೆ ತರ್ತೇನೆ. ಅದರ ಒಂದಿಗೆ ಈಗಾಗಲೇ 4 ಜನ ನಮ್ಮನ್ನು ಹೊಗಳಿ ಮಾತಾಡಿದ್ರಿ ಅಂತ ಹೇಳುವುದಲ್ಲ, ವ್ಯವಹಾರ ಹೇಗೆ ಅಂತ 10 ಜನಕ್ಕೆ ಗೊತ್ತಾಗಬೇಕು ಅಂತ ಹೇಳುವ ವಿಚಾರದಲ್ಲಿ ಮಾತಾಡೋದಲ್ಲದೆ ನಮಗೆ ಅದರಿಂದಾಗಿ ದೊಡ್ಡದ ಏನು ಆಗುವಂಥ ವ್ಯವಸ್ಥೆ ಅಲ್ಲ. ಒಳ್ಳೆಯ 4 ಮಾತನಾಡಿದಂಥ ನಮ್ಮ ಆತ್ಮೀಯರಾದ ಚಂದ್ರಶೇಖರ್, ಗೋಪಾಲಕೃಷ್ಣ ಆಚಾರ್ಯರು, ರಾಮಚಂದ್ರ ಉಡುಪ ಅವರು, ಜಗನ್ನಾಥ ರೈಗಳು, ನಿಮ್ಮನಿಗೆ ಕೂಡ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ನಿಮಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುವುದರೊಂದಿಗೆ ಈ ಮಹಾಸಭೆಯನ್ನು ಇವತ್ತು ಇಲ್ಲಿಗೆ ಮುಕ್ತಾಯ ಮಾಡಿ, ಮುಂದಿನ ದಿನದಲ್ಲಿ ನೀವು ನಮಗೆಲ್ಲ ತುಂಬ ಹೃದಯದ ಸಹಕಾರ ಕೊಡಬೇಕು. ಮತ್ತು ಪಾರದರ್ಶಕವಾಗಿ ನಡೆಸ್ತೇವೆ. ಯಾರು ಯಾರು ಇದರಲ್ಲಿ ತಪ್ಪು ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಪಾರದರ್ಶಕತೆ ಅಂದರೆ ಏನು ಅಂತ ಹೇಳಿದರೆ, ನಮ್ಮ ಆದರ್ಶ ಸಹಕಾರಿ ಸಂಘದಲ್ಲಿ ನೀವು ನೋಡಬೇಕು. ನನಗೆ 55 ವರ್ಷ ಸಹಕಾರಿ ಜೀವನ ನಂದು. ನಾನು 68ರಿಂದ ಇವತ್ತಿನವರೆಗೆ ಸಹಕಾರಿ ಕ್ಷೇತ್ರದಲ್ಲಿ ದುಡಿದ ಒಂದು ಪ್ರಯೋಗ ಮಾಡಿ ಈ ಸಂಸ್ಥೆಯನ್ನು ನಡೆಸ್ತೇವೆ ಹೊರತು ಇದರಿಂದ ನಾನೇನು ಒಂದು 5 ಪೈಸೆ ಮುಟ್ಲೂ ಇಲ್ಲ, ನನಗೆ ಅದಿನ್ನು ಮುಂದಕ್ಕೆ ಬೇಡವೂ ಬೇಡ. ಆದ್ದರಿಂದ ನೀವೆಲ್ಲ ತುಂಬ ಹೃದಯದ ಸಹಕಾರವನ್ನು ಕೊಡಬೇಕು ಅಂತ ಹೇಳಿ ಬಂದ ನಿಮಗೆಲ್ಲ ಪುನರಪಿ ಅಭಿನಂದನೆಗಳನ್ನು ಸಲ್ಲಿಸುವುದರೊಂದಿಗೆ ಬಂದ ನನ್ನ ಪ್ರೀತಿಯ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಮತ್ತು ಅಧ್ಯಾಪಕ ಬಂಧುಗಳಿಗೆ ಕೂಡ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.